ಸಮಸ್ತ ಜನಸಮೂಹಕ್ಕೆ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳು. ಬಂಧುಗಳೇ, ಈ ಒಂದು ಜಿಲ್ಲೆ ಕಂಡಂತಹ ವಿಶೇಷ ಕಾರ್ಯಕ್ರಮ ಈ ಸಾರಿಗೆ ಇಲಾಖೆ ವತಿಯಿಂದ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಕಚೇರಿಯ ನೂತನ ಕಟ್ಟಡ ಮತ್ತು ಸ್ವಯಂಚಾಲಿತ ವಾಹನ ಚಾಲನಾ ಪರೀಕ್ಷಾ ಪಥ ಉದ್ಘಾಟನಾ ಸಮಾರಂಭ. ಈ ಸಮಾರಂಭದಲ್ಲಿ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಕರಕುಶಲ ಅಭಿವೃದ್ಧಿ ನಿಗಮ ನಿಯಮಿತ ಅಧ್ಯಕ್ಷರು, ಮಾನ್ಯ ಶಾಸಕರು KGF ಕ್ಷೇತ್ರ ಮತ್ತು ನನ್ನ ಸಹೋದರಿಯಾಗಿರ್ತಕ್ಕಂಥ ಡಾಕ್ಟರ್ ರೂಪಕಲಾ ಎಂ ಶಶಿಧರ್ ಅವರೇ, ಈ ರಾಜ್ಯ ಕಂಡಂತಹ ಧೀಮಂತ ನಾಯಕರು, ಸರಳ ಸಜ್ಜನಿಕೆ ಸರ್ದಾರರು, ಅಜಾತ ಶತ್ರು 8 ಬಾರಿ ವಿಧಾನಸಭೆಗೆ ಪ್ರವೇಶ ಮಾಡಿದ್ರು ಕೂಡ ಯಾರಲ್ಲೂ ದ್ವೇಷ ಭಾವನೆಯನ್ನು ಬೆಳೆಸದೆ ಎಲ್ಲರನ್ನೂ ಕೂಡ ಸಮಗ್ರವಾಗಿ ನಿಭಾಯಿಸ್ತಕ್ಕಂಥ ನಾಯಕರು. ಕರ್ನಾಟಕ ರಾಜ್ಯದಲ್ಲಿ ಹಿಂದೆ ಅನೇಕ ಹುದ್ದೆಗಳನ್ನ ಅನುಭವಿಸಿರ್ತಕ್ಕಂಥ ಮತ್ತು ಸೇವೆ ಮಾಡಿರ್ತಕ್ಕಂಥ ನನ್ನ ಪ್ರೀತಿಯ ಅಣ್ಣ, ವಿಶೇಷವಾಗಿ ಸದಾಕಾಲ ನಗುಮುಖದಿಂದಿರ್ತಕ್ಕಂಥ ಗೌರವಾನ್ವಿತ ಸಾರಿಗೆ ಮಂತ್ರಿಗಳು ಆಗಿರ್ತಕ್ಕಂಥ ಮುಜರಾಯಿ ಮಂತ್ರಿಗಳಾಗಿ ತಿರುಮಲದಲ್ಲಿ ಭಕ್ತಾದಿಗಳಿಗೆ ಒಂದು ಬೃಹತ್ ಅದನ್ನು ಕಟ್ಟಿಸಿಕೊಟ್ಟು ಆ ತಿರುಮಲ ವೆಂಕಟರಮಣ ಸ್ವಾಮಿಯವರು ಅವರ ಪಾತ್ರಕ್ಕೂ ವೆಂಕಟರಮಣ ಸ್ವಾಮಿಯವರ ಒಂದು ಆಶೀರ್ವಾದಕ್ಕೂ ಪಾತ್ರರಾಗಿರ್ತಕ್ಕಂಥ ಗೌರವಾನ್ವಿತ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರವರೇ, ಇನ್ನೊಬ್ಬರು ನನ್ನ ರಾಜಕೀಯ ಗುರುಗಳು, ಈ ಒಂದು ಭಾಗದಲ್ಲಿ 7 ಬಾರಿ ಸಂಸದರಾಗಿ ಭಾರತ ದೇಶದ ಸಚಿವರಾಗಿ ಈ ಭಾಗವನ್ನು ಅಭಿವೃದ್ಧಿಪಡಿಸಲಿಕ್ಕೆ ಬಹಳಷ್ಟು ಶ್ರಮಪಟ್ಟು ಜನಮನದಲ್ಲಿ ನಿಂತು ಏನು ಕಾರ್ಮಿಕರಿದ್ದಾರೆ, ಈ ಕಾರ್ಮಿಕರು KGF ಬಂಗಾರಪೇಟೆಯಿಂದ ಪ್ರತಿದಿನ 25,000 ಜನ ಪ್ರಯಾಣ ಮಾಡ್ತಾರೆ. ಅವ್ರಿಗೆ ಏನಾದರೂ ಸಹಾಯ ಮಾಡಬೇಕು ಅಂತ ಹೇಳಿ ರೈಲ್ವೆ ಖಾತೆ ಸಚಿವರಾಗಿದ್ದಾಗ ಹೆಚ್ಚುವರಿಯಾಗಿ 12 ಟ್ರೈನ್ಗಳನ್ನು ಓಡಿಸುವ ಮುಖಾಂತರ ಆ ಜನರ, ಬಡವರ, ಕೂಲಿ ಕಾರ್ಮಿಕರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದನೆ ಮಾಡಿದಂತಹ ಇವತ್ತೇನು KGF ಚೆನ್ನೈಯಿಂದ ಬೆಂಗಳೂರಿನ 6 ಪಥ ಹೆದ್ದಾರಿಯನ್ನು ಕೂಡ ಮಂಜೂರು ಮಾಡಿಸಿದಂತಹ ಕೀರ್ತಿ ಪಾತ್ರಕ್ಕೆ ಒಳಗಾಗಿರ್ತಕ್ಕಂಥ ಗೌರವಾನ್ವಿತ ಕರ್ನಾಟಕ ರಾಜ್ಯದ ಆಹಾರ ಮಂತ್ರಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ KH ಮುನಿಯಪ್ಪಾಜಿ ಸಾಹೇಬರವರೇ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಈ ಭಾಗದಲ್ಲಿ 4 ಬಾರಿ ಶಾಸಕರಾಗಿ ಸೇವೆಯನ್ನು ಮಾಡಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಸನ್ಮಾನ್ಯ ಎಂ ನಾರಾಯಣ ಸ್ವಾಮಣ್ಣವರೇ, ಈ ಒಂದು ಇಲಾಖೆಯಲ್ಲಿ ಒಳ್ಳೆಯ ಹೆಸರನ್ನು ಪಡೆದಿರ್ತಕ್ಕಂಥ, ಸಾಮಾನ್ಯವಾಗಿ ಕರ್ನಾಟಕ ರಾಜ್ಯದಲ್ಲಿ ಸಾರಿಗೆ ಇಲಾಖೆಯಲ್ಲಿ ಸುಧಾರಣೆ ತರಲಿಕ್ಕೆ ಬಹಳಷ್ಟು ಪ್ರಯತ್ನ ಪಟ್ಟಿರ್ತಕ್ಕಂಥ ಮಾನ್ಯ ಆಯುಕ್ತರಾಗಿರ್ತಕ್ಕಂಥ ಸನ್ಮಾನ್ಯ ಮಾನ್ಯ ಸರ್ಕಾರ ಕಾರ್ಯದರ್ಶಿ ಸನ್ಮಾನ್ಯ ಎನ್.ವಿ. ಪ್ರಸಾದ್ ಸರ್ ಅವರೇ, ಹಾಗೆಯೇ ನನ್ನ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಯಾಗಿದ್ದು ಉತ್ತಮ ಕೆಲಸಗಳನ್ನು ಮಾಡುವ ಮುಖಾಂತರ ಜನರಾಗಿದ್ದು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಾರಿಗೆ ಇಲಾಖೆಯಲ್ಲಿ ಸೇವೆ ಮಾಡಲಿಕ್ಕಿರ್ತಕ್ಕಂಥ ಸನ್ಮಾನ್ಯ ನಮ್ಮೆಲ್ಲರ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ಹಕ್ಕಂ ಸಾಹೇಬ್ರವರೇ, ನಗರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಇಂದಿರಾ ಗಾಂಧಿ ಅವರೇ, ಪುರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಗೋವಿಂದರವರೇ, ನಮ್ಮ ಈಗಿನ ಅತ್ಯುತ್ತಮ ಕ್ರಿಯಾಶೀಲ ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸಿ ಕೋಲಾರ ಜಿಲ್ಲೆಯನ್ನ ಅಭಿವೃದ್ಧಿ ಕೊಂಡೊಯ್ಯಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಜಿಲ್ಲಾಧಿಕಾರಿಯಾಗಿರ್ತಕ್ಕಂಥ ಡಾಕ್ಟರ್ ಎಂ ರವಿ ಸರ್ ಅವರೇ, ನಮ್ಮ CEO Praveen Basava Bagewadi ಅವರೇ, ಕೋಲಾರ KGF ಜಿಲ್ಲೆಗೆ ಪೊಲೀಸ್ ಅಧೀಕ್ಷಕರಾಗಿರ್ತಕ್ಕಂಥ ಗೌರವಯುತ ಶಿವಂಶು ರಜಪೂತ್ ಅವರೇ, ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕಿನ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಪಾರ್ಥಸಾರಥಿ ಅಣ್ಣವರೇ, KGFನ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ರಾಧಾಕೃಷ್ಣ ರೆಡ್ಡಿ ಅವರೇ, ಹಾಮು ಲಕ್ಷ್ಮಣ್ ಅವರೇ, ಮಧುಗುತ್ತೂರ್ ಅವರೇ, ಸಮಯ ಆಗ್ತದೆ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಗೌರವಾನ್ವಿತ ವೇದಿಕೆ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳೇ, ಮುಖಂಡರೇ, ಸ್ನೇಹಿತರೇ, ಆತ್ಮೀಯರೇ, ಹಿಂದೆ ಯಾವತ್ತಾದರೂ ಕೂಡ ಈ ರಾಜ್ಯದಲ್ಲಿ ಯಾವುದೇ ಮುಖ್ಯಮಂತ್ರಿ, ಯಾವುದೇ ಸರ್ಕಾರ ಇದರ ಪ್ರಯೋಜನಗಳನ್ನು ಕೊಟ್ಟಿದೆಯಾ? ಕೊಟ್ಟಿಲ್ಲ. ಇಷ್ಟೆಲ್ಲವೂ ಮಧ್ಯೆ ಕೂಡ 57,000 ಕೋಟಿಗಳನ್ನ ಒಂದು ವರ್ಷ ಫ್ರೀಯಾಗಿ ಕೊಟ್ಟರು ಕೂಡ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು 1,27,000 ಕೋಟಿಯನ್ನು ಇವತ್ತು ಅಭಿವೃದ್ಧಿ ಮಾಡಲಿಕ್ಕೆ ಹಣ ಇಟ್ಟಿದ್ದಾರೆ. ಸುಮ್ಮನೆ ಅಭಿವೃದ್ಧಿ ಮಾಡೋರು ಏನು ಡೆವಲಪ್ಮೆಂಟ್ ಇಲ್ಲ, ಎಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ. ಜೊತೆಗೆ ಇವತ್ತು ರೂಪಕಲಾ ಮೇಡಮ್ ಮಾತಾಡ್ತಾ ಹೇಳಿದರು, ಇಷ್ಟು ನಮ್ಗೆ ಕೆಲಸ ಪೂರ್ತಿ ಆಗೋದಿಲ್ಲ, ಇಬ್ಬರು ಶಬ್ದ ಮಾಡಿದ್ದೇವೆ. ಏನು ಸರ್ಕಾರ ಇವತ್ತು ಈ ಬೆಂಬಲ ಕೊಡುವ ಸಿಂಧಿಗಳೇ ಸರ್ವೆ ನಂಬರ್ 1ರಲ್ಲಿ ಇವತ್ತೇನು 299 ಎಕರೆ ಸರ್ವೆ ನಂಬರ್ 2ರಲ್ಲಿ ಮಂಜೂರು ಮಾಡಿದೆ. ಅಲ್ಲಿ ಇಂಟಿಗ್ರೇಟ್ ಟೌನ್ಶಿಪ್ ಮಾಡೇ ಮಾಡ್ತೇವೆ. ಯಾರೋ ಮಾತಾಡ್ತಾರೆ, ಎಪ್ಪತ್ತು ಕಾವನು ಎಪ್ಪತ್ತು ಕಾವಲ್ಲ ಇದನ್ನೇ ಇಲ್ಲದು ಅಂತ. ಯಾಕೆಂದ್ರೆ ಅವನ ಮ್ಯಾನೇಜ್ ಅಷ್ಟೇ. ಇದ್ರ ಹಿಂದೆ ನಾನು ರೂಪಮ್ಮವರು ಎಷ್ಟು ಸರ್ಕಸ್ ಮಾಡ್ತಾ ಇದ್ದೀವಿ, ಎಷ್ಟು ಬಾರಿ ಸಭೆಗಳನ್ನು ಮಾಡಿದ್ದೀವಿ, ಎಷ್ಟು ಬಾರಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರನ್ನು ಮನವೊಲಿಸಿದ್ದೀವಿ, ಅವರನ್ನ ಕರ್ಕೊಂಡು ಸ್ಥಳ ತನಿಖೆ ಮಾಡಿಸಿದ್ದೀವಿ. ಇವತ್ತು ಕಡೆಯದಾಗಿ ನನ್ನ KUDSC ನಿಗಮಕ್ಕೇನೆ ಇದರ ಅಭಿವೃದ್ಧಿ ಮಾಡ್ತಕ್ಕ ಜವಾಬ್ದಾರಿಯನ್ನ ಸರ್ಕಾರ ವಹಿಸಿಕೊಟ್ಟಿದೆ. ಖಂಡಿತ ಹೇಳ್ತೀನಿ ಇವತ್ತು ನಿಮಗೆ, ಇನ್ನು 700 ಎಕರೆ ಕೃಷಿ ಏರಿಯಾ ಆಗ್ಬೋದು, 300 ಎಕರೆ ಟೌನ್ಶಿಪ್, ಇವೆಲ್ಲವನ್ನು ಕೂಡ ನಿರ್ಮಾಣ ಮಾಡಿ ನಾವು ಈ ಭಾಗದ ಜನರ ಋಣವನ್ನ ಖಂಡಿತ ತೀರಿಸ್ತೇವೆ. ಇವತ್ತು ಅನೇಕ ಹೇಳ್ತಾರೆ, DSB ವಿಚಾರ ಬಂದಾಗ ಪಾಪ ಅನೇಕ ಬೃಹಸ್ಪತಿಗಳು ಮಾತಾಡ್ತಾರೆ, DCC ಬ್ಯಾಂಕಿಂದ ದಿವಾಳಿ ಆಗ್ಬಿಟ್ಟಿದೆ, ಯಾರೋ ತಿಂದ್ಬಿಟ್ಟಿದ್ದಾರೆ ಅಂತ. ಅವರ ವಿಷಯ ಮಾತಾಡೋದಿಲ್ಲ. ಯಾರೆಲ್ಲ ಮಾತಾಡ್ತಾರೆ ಅವರು ನೀವು ಯಾರು ಕೃಪಾಕರಲ್ಲಿ ಗೆದ್ದಿರೋದನ್ನ ತಮ್ಮ ಎದೆ ಮೇಲೆ ಕೈ ಇಟ್ಕೊಂಡು ಒಬ್ಬರ ಇದ್ದಾಗ ಯೋಚನೆ ಮಾಡ್ಕೊಳ್ಳಿ. ಇಷ್ಟೇ ಅಲ್ಲ, ಇವತ್ತು ನಮ್ಮ ಸರ್ಕಾರದಲ್ಲಿ ದಿಗ್ಗಜರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ KH Muniyappa ಸಾಹೇಬರು, ರಾಮಲಿಂಗ ಹಳೆಯವರು, ಇವತ್ತು ಇಬ್ಬರು ಕೂಡ ಹಿರಿಯರಾಗಿದ್ದುಕೊಂಡು ನಮ್ಮಂತ ಎಲ್ಲರೂ ಕೂಡ ಮಾರ್ಗದರ್ಶಕರಾಗಿದ್ದಾರೆ. ನಮ್ಗೆ ಇಷ್ಟೇ ಹೇಳ್ತೀನಿ. ಇವತ್ತು ನನ್ನ ಭಾಗದಲ್ಲೂ ಕೂಡ ನಾನಿವತ್ತು ಒಂದು ಡಿಪೋ ಮಾಡಬೇಕು ಅಂತ ಹೊರಟಿದ್ದೇನೆ. ಆ ಡಿಪೋ ಮಾಡಬೇಕು ಅಂತ ಮೊನ್ನೆನೇ ಕೇಳಿದ್ದೆ, ಇವತ್ತು ಕೇಳಿದಾಗ ಅವರು ಮುಗುಳು ನಗಿದ್ರೆ ಕೆಲಸ ಆಯಿತು, ನೌಕ ಪೋತೆ ಬರ್ಲಿ. ನಮ್ಮ ರಾಮಗಣ್ಣವರು ಸ್ವಲ್ಪ ಸ್ಮೈಲ್ ಮಾಡಿದ್ರೆ ನಮ್ಗೆ ಅರ್ಥ ಆಗ್ಬಿಡುತ್ತೆ, ಒಬ್ಬನೇ ಭಯ ಅಲ್ವಾ? ಆದ್ರೆ ಅವರಿಗೆ ಬದ್ಧತೆ ಇದೆ, ಜವಾಬ್ದಾರಿ ಇದೆ. ಈ ಸರ್ಕಾರದಲ್ಲಿ ಒಬ್ಬ ಉತ್ತಮ ಮಂತ್ರಿಗಳಾಗಿ ಈ ಜನರ ಆಶೋತ್ತರಗಳಿಗೆ, ಜನರ ಭಾವನೆಗಳಿಗೆ ಒಬ್ಬ ಮುಜರಾಯಿ ಸಚಿವರಾಗಿ ಅನೇಕ ದೇವಸ್ಥಾನಗಳನ್ನ ಅಭಿವೃದ್ಧಿಪಡಿಸಿ ಭಕ್ತಾದಿಗಳಿಗೆ ದರ್ಶನವನ್ನು ಮಾಡಿಸಿ ಆಶೀರ್ವಾದ ಮಾಡ್ತಕ್ಕಂಥ ಇಚ್ಛಾಶಕ್ತಿ ಉಳ್ಳವರಾಗಿದ್ದಾರೆ. ನನ್ನ ಭಾಗದಲ್ಲೂ ಕೂಡ ಕೋದಂಡ ರಾಮೇಶ್ವರ ಕಾಂಪ್ಲೆಕ್ಸ್ ಕಟ್ಟಲಿಕ್ಕೆ 15 ಕೋಟಿ ರೂಪಾಯಿಗಳನ್ನ ಮಂಜೂರು ಮಾಡಿಕೊಟ್ರು. ನಾನು ಕೂಡ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇಷ್ಟಕ್ಕೆ ಮುಗಿದೋಗಿಲ್ಲ, ನನ್ನ ಪಟ್ಟಿ ಇದೆ, ಇಲ್ಲಿ ಬೇಡ ಹೋಗಿ ಮಾಡಿಸ್ತಾರೆ.
ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಇಂಥ ಸರ್ಕಾರ ನೀವು ಮುಂದೆ ಕಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾರೇನೇ ಮಾತಾಡ್ಲಿ, ವೇದಿಕೆ ಬರ್ತಕ್ಕಂಥ ಇಬ್ಬರು ಸಚಿವರು ದಿಗ್ಗಜರು ಇವತ್ತು ಜನಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾನಿವತ್ತು ರಾಮನಾರಾಯಣ ಸಾಹೇಬರನ್ನ ಮನವಿ ಮಾಡ್ತೇನೆ, ದಯಮಾಡಿ ನೀವು ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಬರಬೇಕು ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಒತ್ತಾಯವನ್ನು ಮಾಡ್ತೇನೆ. ಯಾಕಂದ್ರೆ ಒಬ್ಬ ಹಿರಿಯರಿದ್ರೆ ಆ ಬಿಕ್ಕನೆ ಬೇರೆ. ಅದೇನಪ್ಪ ಇಡ್ಲಿ ಯಜಮಾನ್ರು ಗಟ್ಟಿಗೆ ಉಂಟೆ ಭಯ ಉಂಟು, ಅನುಭವಿಸರು ಬೇಕಲ್ವಾ? ಅದರೊಟ್ಟಿಗೆ ಇವತ್ತು ನಾನು ಕೆ.ಎಚ್. ಮುನಿಯಪ್ಪ ಸಾಹೇಬರನ್ನು ಮನವಿ ಮಾಡ್ತೇನೆ. ನೀವು ದೇವನಹಳ್ಳಿ ಬೆಂಗಳೂರು ಗ್ರಾಮಾಂತರ ಉಸ್ತುವಾರಿ ಆಗಿರ್ಬೋದು, ಆದರೆ ನಿಮಗೆ ರಾಜಕೀಯವಾಗಿ ಜನ್ಮ ಕೊಟ್ಟಂತಹ ಕೋಲಾರ ಕ್ಷೇತ್ರವನ್ನು ಕೂಡ ಮರೆಯಬಾರದು. ಅಲ್ಲಿ ತಾವು ತಮ್ಮ ಅಪಾರ ಬಳಗ ಅಭಿಮಾನಿಗಳು ನಿಮ್ಮ ಕಾಲಾವಧಿಯಲ್ಲಿ 27 ವರ್ಷಗಳ ಕಾಲ ನಿಮ್ಮಿಂದ ಸಹಾಯ ಪಡೆತಕ್ಕಂಥ ಲಕ್ಷಾಂತರ ಮಂದಿ ಇದ್ದಾರೆ. ಹಾಗೂ ಕೆಲವು ಸಮಯದಲ್ಲಿ ಮನಸ್ಸುಗಳಾಗಿರ್ಬೋದು. ನನಗೂ ಕೂಡ ರಾಮಾಯಣ ಯುದ್ಧ ಆಗಿತ್ತು. ಯಾರಿಗೆ? ರಾಮನು ಆಂಜನೇಯ ಯುದ್ಧ ಆಗಿತ್ತು. ಯಾಕಂದ್ರೆ ಆಂಜನೇಯ ರಾಮನ ಯಾಕೆ ಯುದ್ಧ ಮಾಡ್ತಾನೆ ಹೇಳಿ? ಯಾರಿಗೋ ಒಬ್ಬರು ಮಾತು ಕೊಟ್ಟು ಅವನ ರಕ್ಷಣೆ ಮಾಡ್ತೀನಿ ಅಂತ ಹೇಳಿದಕ್ಕೋಸ್ಕರ ಆಂಜನೇಯ ರಾಮನ ಮೇಲೆ ತನ್ನ ಗುರುವಾಗಿರ್ತಕ್ಕಂಥ ಆರಾಧ್ಯ ದೈವ ರಾಮನ ಮೇಲೆ ಯುದ್ಧ ಮಾಡ್ತಾ ತಯಾರಾಗ್ತಾನೆ ಆಂಜನೇಯ. ಅದು ಪರಿಸ್ಥಿತಿ, ಸಂದರ್ಭ ಆ ರೀತಿ ಆಗಿರ್ಬೋದು. ಆದ್ರೆ ಇವತ್ತು ನಮಗೆ ನಿಜವಾಗ್ಲೂ ಕೂಡ ರಾಮನಾಗಿ ಈ ಜಿಲ್ಲೆಯಲ್ಲಿ ಕೆ.ಎಚ್. ಮುನಿಯಪ್ಪ ನಿಲ್ಲಲಿ, ನಾವೆಲ್ಲ ಸಾವಿರಾರು ಜನ ವಾಹಕರಾಗಿ ನಿಮ್ ಬೆಂಬಲಿರ್ತೇವೆ. ನೀವೆಲ್ಲೇ ಹೋಗ್ಬೋದು, ಬರ್ಲಿ, 1000 ಜನ ಬರ್ಲಿ. ನೋಡಿ, ದುರ್ಯೋಧನರು ನೂರಾರು ಜನ ಇರ್ಬೋದು, ಪಾಂಡವರು 5 ಜನ ಇದ್ದರು ಕೂಡ ಅಂತಿಮ ವಿಜಯ ಯಾರಿಗೆ? ಪಾಂಡವರಿಗೆ. ಎಲ್ಲ ಸೇರಿ ಗುಂಪು ಮಾಡಿಕೊಂಡು ಗಠಬಂಧನ ಮಾಡ್ತೀನಿ ಅಂತ ಹೇಳಿದ್ರೆ ನೀವೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಜನರ ವಿಶ್ವಾಸ, ಜನರ ನಂಬಿಕೆ ಇರೋ ತನಕ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕೆ.ಎಚ್. ಮುನಿಯಪ್ಪ ಸರ್ ಮನವಿ ಮಾಡ್ತೇನೆ, ಸಕ್ರಿಯವಾಗಿ ನೀವು ಕೋಲಾರ ಜಿಲ್ಲೆ ರಾಜಕಾರಣದಲ್ಲಿ ಕೂಡ ಆಕ್ಟಿವ್ ಆಗ್ಬೇಕು.
ನಿಮ್ಮ ಮಾರ್ಗದರ್ಶನ ಅನೇಕ ಜನ ಅಗತ್ಯ ಇದೆ. ಆ ನಿಟ್ಟಿನಲ್ಲಿ ನೀವು ಕೂಡ ಕಾರ್ಯಪ್ರವೃತ್ತರಾಗಬೇಕು ಅನ್ನೋ ಮಾತನ್ನು ಕೂಡ ಹೇಳ್ತಾ ಸಮಯ ಆಗಿದೆ. ನೋಡ್ತಾರೆ ಮುಗಿಯಪ್ಪ ಜಲ್ದಿ ಅಂತ ಹೇಳೋಣ ಮುಗಿಸ್ತಾ ನೋಡಿ. ಅದಕ್ಕೋಸ್ಕರ ಇದು ಎಲ್ಲಾರು ಕಂಡಿದ್ದೀರಪ್ಪ, ನಾನು ಕಟ್ಟಾಗಿ ಕೋಪನೇ ನೋಡಿಲ್ಲ. ಆ ಮನೆ ಹತ್ರ ಬರ್ತಾರೆ, ಯಾರು ಆಯ್ತಪ್ಪ ಶಸ್ತಪ್ಪ. ಈ ಸದ್ಯದ ರಾಜಕಾರಣಿ, ನಿಮ್ಮ ಸಹಾಯ ಬೇಕು ನಮಗೆ, ನಿಮ್ಮ ಸಹಕಾರ ಬೇಕು. ನಾನು ರೂಪಮ್ ಅವರು ನಿಮ್ಮ ಮಕ್ಕಳಿದ್ದ ಹಾಗೆ, ನೀವಿಬ್ಬರು ನಾವು ಮಕ್ಕಳಿದ್ದ ಹಾಗೆ. ನಾವು ತಪ್ಪು ಮಾಡಿದ್ರೆ ಹೊಟ್ಟೆಯಲ್ಲಿ ಹಾಕಬೇಕು, ನಮ್ಮ ಮೇಲೆ ಪ್ರೀತಿ ಕನಿಕರ ತೋರಿಸ್ಬೇಕು, ನಮ್ಮನ್ನ ಕೈ ಹಿಡಿದು ಬೆಳೆಸ್ಬೇಕು. ನಮಗೆ ನಿಮ್ಮ ನೆರಳೇ ಆಶ್ರಯ. ಆದ್ದರಿಂದ ಉತ್ತಮವಾದ ಕೆಲಸವನ್ನ ಸಾರಿಗೆ ಇಲಾಖೆ ಮಾಡಿದೆ. ಖಂಡಿತ ಕೂಡ ನಿಮ್ಮ ಒಂದು ಸಹಾಯಕ್ಕೆ ನಾವೆಲ್ಲ ಕೂಡ ಕೋಲಾರ ಬಂಗಾರಪೇಟೆ ಜನತೆ ಸದಾಕಾಲ ಚಿರಋಣಿಯಾಗಿರ್ತೇವೆ. ನಿಮಗೆ ಸದಾಕಾಲ ನಿಮ್ಮ ಹಿಂದೆ ನಿಂತೇವೆ, ನಿಮ್ಮ ಪರವಾಗಿ ನಾವು ಇರ್ತೇವೆ ಅನ್ನೋ ಮಾತನ್ನು ಹೇಳಿ ನಮ್ಮ ತಾಲೂಕಿಗೆ ಬಂಗಾರಪೇಟೆ ಕೆಜಿಎಫ್ಗೆ ಈ ಉಡುಗೊರೆ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಅಭಿಮಾನದ ಅಭಿನಂದನೆ ತಿಳಿಸಿ ಎರಡು ಮಾತಾಡಲು.
ಬಿಡುಗಡೆ ಮಾಡಿದ್ರು ಎಲೆಕ್ಟ್ರಿಕ್ ಬಸ್ಸಸ್. ಅದೇ ರೀತಿ ಇವತ್ತು ಕೂಡ ಅವರು KSRTC ಬಸ್ಸಸ್ಗೆ ಒಂದು 500 ಕೋಟಿ ಹಣ ಬಿಡುಗಡೆ ಮಾಡ್ತೀನಿ. ಕೋಲಾರಕ್ಕೆ ಸೀಮಿತನಾ ನಾರಾಯಣ ಸ್ವಾಮಿ? ಕೋಲಾರ ಕಡೆ ಓಡಿಸಿದ್ರೆ ಮಾತ್ರ ನಾವು ದುಡ್ಡು ಕೊಡೋದು ಅವರು. ಕೋಲಾರ ಕಡೆ ಮಾತ್ರನೇ ಎಲ್ಲರೂ ಕೊಡ್ತೀರ. ಎಲ್ಲ ಕೋಲಾರಕ್ಕೆ ಆದ್ಯತೆ ಕೊಡಬೇಕು ಅಂತ ಹೇಳಿದ್ದಾರೆ ಅಲ್ವಾ? 500 ಕೋಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರಿಗೆ ನಿಮ್ಮೆಲ್ಲರೂ ಪರವಾಗಿ ಧನ್ಯವಾದಗಳು ಹೇಳ್ತೇನೆ. ಆಯ್ತು. ಮತ್ತೆ ಕೆಲಸ ಮಾಡುವಂಥವ್ರು ಈಗಾಗಲೇ 3 ಸಲ 4 ಸಲ ಆಯ್ತು ನಾರಾಯಣ ಸ್ವಾಮಿ ಅವರು. ನಮ್ಮ ಇನ್ನೋರ್ವ ನಾರಾಯಣ ಸ್ವಾಮಿ ಅವರು ಫಸ್ಟ್ ಗೆದ್ದಿದ್ದು 89ರಲ್ಲ, ಯಾವಾಗ ಗೆದ್ದಿದ್ದು? 89ರಲ್ಲಿ. ನಾನು ಮೊದಲನೇ ಸರಿ 89ರಲ್ಲಿ ಗೆದ್ದೆ. ಆಗ ನಾರಾಯಣ ಸ್ವಾಮಿ ಅವರು ಕೂಡ ಶಾಸಕರಾಗಿ ಗೆದ್ದಿದ್ರು. ಅವರು ಕೂಡ 4 ಬಾರಿ ಶಾಸಕರಾಗಿದ್ರು. ಅದೇ ರೀತಿ ಶ್ರೀಮತಿ ರೂಪ ಅವರು, ಮುನಿಯಪ್ಪನವರು, ಇವರು ನಮ್ಮ ಕೃಷ್ಣರಾಯರ ಗರಡಿನಲ್ಲಿ ಬೆಳೆದಂಥವರು ಮತ್ತು ಅಪಾರ ದೈವ ಭಕ್ತರು. ಮತ್ತು ಅವರು ರೈಲ್ವೆ ಮಿನಿಸ್ಟರ್ ಆಗಿದ್ದಾಗ ನಮ್ಮ ರಾಜ್ಯಕ್ಕೆ ಕೊಡುಗಿರ್ತಕ್ಕಂಥ ಕೊಡುಗೆಗಳು ಇದು ವೇಲ್ ಅಂಡ್ ಆಕ್ಸೆಲ್ ಪಾಪ ಪ್ರಯತ್ನ ಮಾಡಿ ಸ್ಯಾಂಕ್ಷನ್ ಮಾಡಿದ್ರು. ತದನಂತರ ಬಂದಂಥ ಸರ್ಕಾರಗಳು ಅದಕ್ಕೆ ಅವಕಾಶ ಕೊಡಲಿಲ್ಲ. ಅದು ಆಗಿದ್ರೆ ಇಲ್ಲಿ ದೊಡ್ಡ ಒಂದು ಉದ್ಯಮನೇ ಬರ್ತಾ ಇತ್ತು. ಆಮೇಲೆ ಅವರು ರೈಲ್ವೆ ಇದು ಸಾರಿಗೆ, ನಗರ ಸಾರಿಗೆ ಮಂತ್ರಿಯಾಗಿದ್ದಾಗ ಬೆಂಗಳೂರಿಂದ ಮುಳಬಾಗಿಲುವರೆಗೂ ಕೂಡ ರಸ್ತೆ ಮಾಡಿದ್ದು ಅವರೇ. ಮತ್ತೆ ರಾಜ್ಯ ಸರ್ಕಾರದಲ್ಲಿ ಅವರ ಆ ಸಂದರ್ಭದಲ್ಲಿ ರಾಜ್ಯಕ್ಕೆ ಏನೇನು ಕೊಡುಗೆಗಳು ಕೊಟ್ಟಿದ್ದಾರೆ ಅದನ್ನೆಲ್ಲ ಕೂಡ ಆ ಮೆಸೇಜ್ ಅಲ್ಲಿ ಬರೀರಿ ಅಂತ ನಾನು ಹೇಳಿ ಬರ್ಸಿದ್ದೆ. ಮತ್ತೆ ಅದರಿಂದ ಇವತ್ತು ನಮ್ಮ ಇನ್ನೂ ಅನೇಕ ನಮ್ಮ ಹಿರಿಯ KSRTC MD ಅವರಿದ್ದಾರೆ, RTO commissioner, ಅಧಿಕಾರಿಗಳು, ಮತ್ತೆ ಈ ಭಾಗದಲ್ಲೆಲ್ಲ ನಮ್ಮ ಮುಖಂಡರು, ಅದೇ ರೀತಿ KGF ನಗರಸಭೆ ಅಧ್ಯಕ್ಷರು, ಪದಾಧಿಕಾರಿಗಳು, ಮಾಧ್ಯಮದ ಬಂಧುಗಳು ಮತ್ತು ಅನೇಕ ಗಣ್ಯರು ಎಲ್ಲ ಮಾತಾಡಿದ್ದಾರೆ. ನಾರಾಯಣ ಸ್ವಾಮಿ ಅವರು, ಮುನಿಯಪ್ಪ ಅವರು, ಶ್ರೀಮತಿ ರೂಪಾ ಅವರು ಹೆಚ್ಚಿಗೆ ನಾನೇನು ಮಾತನಾಡಿದೆ. ಮತ್ತು ಇದೆಲ್ಲ ಕೂಡ BHLಗೆ ಸೇರಿದ್ದಂತ ಜಾಗ. ಆಮೇಲೆ ಪ್ರಯತ್ನ ಮಾಡಿ ಅದನ್ನ ಈಗ ತಗೊಂಡು KIDBಗೆ ಕೊಟ್ಟಿದ್ದಾರೆ. ದೊಡ್ಡ ದೊಡ್ಡ ಉದ್ಯಮಗಳು ಇಲ್ಲಿ ಮುಂದಕ್ಕೆ ಬರುತ್ತೆ. ಈ ದೊಡ್ಡ ದೊಡ್ಡ ಉದ್ಯಮಗಳು ಇಲ್ಲಿ ಬರಬೇಕಾಗಿದ್ರೆ ಅದಕ್ಕೆ ಕಾರಣಕರ್ತರು ನಮ್ಮ ಮುನಿಯಪ್ಪನವರು, ಹಾಗೆ ಶ್ರೀಮತಿ ರೂಪ ಅವರು, ನಾರಾಯಣ ಸ್ವಾಮಿ ಅವರು ಸಂಘಟಿತ ಯಶಸ್ವಿಯಿಂದ ಆಗಿದೆ ಅಂತೇಳಿ ಈ ಒಂದು ಜಾಗ ಕೊಡಿಸಿದ್ದು ಕೂಡ ಅವರೇ. ಮೊದಲೆಲ್ಲ ನೀವು RTO office ಸಣ್ಣದಾಗಿತ್ತು ಮೈನೂರಲ್ಲಿ, ಡ್ರೈವಿಂಗ್ ಟ್ರೈನಿಂಗ್ ಟೆಸ್ಟ್ ಇರಲಿಲ್ಲ, ಅದಕ್ಕೆ ಕೋಲಾರ್ಗೆ ಹೋಗ್ಬೇಕಾಗಿತ್ತು ನೀವು. ಇನ್ಮೇಲೆ ನೀವು KGF ಮತ್ತೆ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದವರು ಇಲ್ಲೇ ಡ್ರೈವಿಂಗ್ ಟ್ರೈನಿಂಗ್ ಟೆಸ್ಟ್ ಇಲ್ಲೇ ಮಾಡ್ಬೋದು. ಮತ್ತು RTO ಕಚೇರಿ ಕೂಡ ಇವತ್ತು ದೊಡ್ಡದಾಗಿ ಕಟ್ತಿದ್ದೀವಿ. ಸಾರ್ವಜನಿಕರಿಗೆ ಸಾಕಷ್ಟು ಅನುಕೂಲ ಆಗುತ್ತೆ ಅಂತ ಹೇಳಿ ನಮ್ಮ ರಾಜ್ಯ ಸರ್ಕಾರ ಈಗಾಗಲೇ ಬೇಕಾದಷ್ಟು ಟ್ಯಾಕ್ಸು ಮತ್ತೆ ನಮ್ಮ ಇಲಾಖೆಗೆ ಒಟ್ಟು 15,000 ಕೋಟಿ ಟಾರ್ಗೆಟ್ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಹೋದ ವರ್ಷ 13,500 ಕೋಟಿ ಇತ್ತು, ಈ ಸರಿ 13,000 15,000 ಕೋಟಿಗೆ ಈಗ ಅತಿ ಹೆಚ್ಚು ಆದಾಯ ಬರ್ತಕ್ಕಂಥ 4 ಇಲಾಖೆಗಳಲ್ಲಿ ಈ ಇಲಾಖೆ ಕೂಡ ಒಂದು ಅಂತೇಳಿ, ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿ ಎಲ್ಲ ಆನ್ಲೈನಲ್ಲೇ ಮಾಡಿದ್ದೀವಿ. ಈ ಡ್ರೈವಿಂಗ್ ಟೆಸ್ಟು ಬೇರೆ ಬೇರೆ ಎಲ್ಲ ಕೂಡ ಕಚೇರಿಗಳಿಗೆ ಜನ ಬರೋದು ಬೇಡ ಅಂತೇಳಿ ಆನ್ಲೈನಲ್ಲೇ ಸಾಕಷ್ಟು ಮಾಡಿದ್ವಿ. ಅದ್ರ ಕೆಲವಕ್ಕೆ ಬರಬೇಕಾಗುತ್ತೆ. ಮತ್ತು ಪಾರದರ್ಶಕವಾಗಿ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಇಲಾಖೆ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಅಂತೇಳಿ. ಮೊದಲೆಲ್ಲ ಡ್ರೈವಿಂಗ್ ಟೆಸ್ಟ್ ಮಾಡ್ಬೇಕಾದ್ರೆ ಎಲ್ಲ ಒಂದ್ ಕಡೆ ಕೂತ್ಕೊಂಡು ಮಾಡ್ಬಿಡೋರು. ಆದರೆ ಈಗ ಡ್ರೈವಿಂಗ್ ಟೆಸ್ಟ್ ಪಾಸ್ ಆಗ್ಬೇಕಾದ್ರೆ ಚೆನ್ನಾಗಿ ಅವರು ಡ್ರೈವಿಂಗ್ ಕಲ್ತಿರ್ಲೇಬೇಕು. ಇದೆಲ್ಲ ಆಟೋಮೆಟಿಕ್, ಇದೆಲ್ಲ ಆಟೋಮೆಟಿಕ್ ಡ್ರೈವಿಂಗ್ ಟೆಸ್ಟ್ ಚೆನ್ನಾಗಿ ಕಲ್ತಿದ್ರೆ ಆ ಸೆನ್ಸಾರ್ ಪಾಸ್ ಮಾಡುತ್ತೆ, ಇಲ್ಲಾಂದ್ರೆ ಫೇಲ್ ಮಾಡುತ್ತೆ. ಅದರಿಂದ ನಮ್ಮ ರಾಜ್ಯದಲ್ಲಿ ಆಕ್ಸಿಡೆಂಟ್ ಕಡಿಮೆ ಆಗ್ಬೇಕಾಗಿದ್ರೆ ಈ ಥರ ಡ್ರೈವಿಂಗ್ ಟೆಸ್ಟು ಎಲ್ಲ ಕಡೆ ಆದಾಗ ನಮ್ಮ ಡ್ರೈವರ್ಸ್ ಯಾರು ಡ್ರೈವರ್ಸ್ ಅಂದ್ರೆ ಯಾರು ಡ್ರೈವಿಂಗ್ ಟೆಸ್ಟ್ ಹೋಗ್ತಾರೆ, ಅವರು ಚೆನ್ನಾಗಿ ಕಲ್ತಿದ್ರೆ ಮಾತ್ರ ಪಾಸ್ ಆಗುತ್ತೆ, ಇಲ್ಲ ಅಂದ್ರೆ ಪಾಸ್ ಆಗೋಲ್ಲ. ಚೆನ್ನಾಗಿ ಡ್ರೈವಿಂಗ್ ಕಲ್ತಿರೋರು ವಾಹನಗಳು ಓಡಿಸಿದ್ರೆ ಆಕ್ಸಿಡೆಂಟ್ ಕಡಿಮೆ ಆಗುತ್ತೆ. ಆ ದೃಷ್ಟಿಯಿಂದ ಇದು ನಮ್ಮ ರಾಜ್ಯದಲ್ಲಿ ಎಲ್ಲ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಕೆಲಸ ನಡೀತಾ ಇದೆ. ಕೆಲವು ಪ್ರಾರಂಭ ಆಗಿದೆ, ಇನ್ನು ಕೆಲವು ಮುಗಿಯುವ ಹಂತದಲ್ಲಿದೆ, ಇನ್ನು ಕೆಲವು ಈ ರೀತಿ ಪ್ರಾರಂಭ ಕೂಡ ಮಾಡ್ತಾ ಇದ್ದೀವಿ ಅಂತೇಳಿ ಇಷ್ಟು ಹೇಳಿ, ಮತ್ತೆ ಇನ್ನೇನು ಇದೆ ನಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದು? ನಾರಾಯಣ ಸ್ವಾಮಿ ಅವರು ಡಿಪೋ ಬೇಕು ಅಂತ ಕೇಳ್ತಾರೆ, ಹೊಸ ಬಸ್ಸಸ್ ಕೇಳ್ತಾ ಇದ್ದಾರೆ. ಈ ಸರಿ ಒಂದು 900 ಬಸ್ಸಸ್ಸು ಬರ್ತಾ ಇದೆ KSRTCಗೆ. ಆ ಸಂದರ್ಭದಲ್ಲಿ ನಿಮ್ಮ ಜಿಲ್ಲೆಗೆ ಕೊಡೋಣ. ಮತ್ತೆ ನಾರಾಯಣ ಸ್ವಾಮಿ ಅವರು ಒಂದು ಡಿಪೋ ಬೇಕು ಅಂತ ಹೇಳಿದ್ದಾರೆ. ಡಿಪೋ ಜಾಗ ಇದೆಯಾ? ಜಾಗ ಇಲ್ಲ ಅಂದ್ರೆ ನಾರಾಯಣ ಸ್ವಾಮಿ ಅವರು ನಮ್ಗೆ ಜಾಗ ಮಂಜೂರು ಮಾಡ್ಕೊಡ್ತಾರೆ ಖಂಡಿತ. ಆಯ್ತು, KGFಗೆ ಬಸ್ಸುಗಳು, ಬಂಗಾರಪೇಟೆಗೆ ಡಿಪೋ ಕೇಳ್ತಾ ಇದ್ದಾರೆ, ಮಾಡ್ಕೊಡೋಣ. ಎಲ್ಲರಿಗೂ ಧನ್ಯವಾದ.